Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ratnagiri ಹತ್ರ ಇರುವಂತಹ ಒಂದು ratnadurga shivasrashti ಹೇಳುವಂಥ ಪ್ಲೇಸ್ಗೆ ಬಂದಿದ್ದೀವಿ ಸಾಯಂಕಾಲ ಟೈಮ್ನಲ್ಲಿ. ಇಲ್ಲಿ ಆ್ಯಕ್ಚುಲಿ ಟಿಕೆಟ್ ಇದೆ ಒಬ್ಬರಿಗೆ, ಅಂದರೆ ಐದರಿಂದ ಹದಿಮೂರು ವರ್ಷದವರೆಗೆ ಹದಿನೈದು ರೂಪಾಯಿ, ಮತ್ತು ಅಡಲ್ಟ್ಸ್ಗೆ ಮೂವತ್ತು ರೂಪಾಯಿ, ಈ ರೀತಿ ಟಿಕೆಟ್ ಇದೆ.
ನಿಂದ್ರಲ್ಲೂ ಇಲ್ಲ ಜೀರೋ ಪಾಯಿಂಟ್ ಸಿಕ್ಸ್ ಜೀರೋ
ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದ್ಸರಿ ನೀವೇನಾದರೂ ratnagiri ಕಡೆ ಹೋಗಿದ್ರಿ ಅಂತ ಅಂದರೆ
ratnagiri ರತ್ನ
ratnadurga shivasrashti.
ಒಮ್ಮೆ Visit ಮಾಡ್ಬೋದು.
ಹೌದು, ತಪ್ಪು ಕಂಡು ಹಿಡ್ದೇ ಬಿಟ್ಟ ಅಲ್ದನ.
ಅದರಲ್ಲೂ ಸಾಯಂಕಾಲ ಟೈಮ್ಗೆ ಹೋದರೆ ಚೆನ್ನಾಗಿ ಈ ರೀತಿ ಎಲ್ಲ ಲೈಟಿಂಗ್ಸು ಇದೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿದೆ.
ಹೋಗ ಹಂಗ್ ನಿಂತ್ಕೊಂಡ್ರತ್ತನ.
ಒಂದ್ಸರಿ ನೋಡ್ಕೊಂಡು ಬರ್ಬೋದು. ಹಾಗೆ ಈ ರೀತಿ ಎಲ್ಲ ಸ್ಟ್ಯಾಚ್ಯೂಸ್ ಎಲ್ಲ ಇದೆ, ಅದ್ರ ಹತ್ರ ಎಲ್ಲ ನಾವು ಫೋಟೋ ಎಲ್ಲ ಹೊಡೆಸ್ಕೊಳ್ಬೋದು. ಒಂಥರ ಡಿಫ್ರೆಂಟ್ ಆಗಿದೆ, ಒಂದ್ಸರಿ ನೋಡಿದ್ರೆ ಖುಷಿ ಆಗುತ್ತೆ, ಚೆನ್ನಾಗಿ ಟೈಮ್ ಸ್ಪೆಂಡ್ ಆಗುತ್ತೆ. ಸೊ ಒಂದ್ಸರಿ ಹೇಗಿದೆ ಏನು ಹೇಳೋದನ್ನು ನೋಡ್ಕೊಂಡು ಬರೋಣವಾ.
ಬಾರಮ್ಮ.
वो फोर्ट है ना वो?
उधर हाँ,
हाँ,
ನಮಗೆ ಅಲ್ಲಿ ಹೋಗ್ತಾ ಇಲ್ಲಪ್ಪ.
वो दिख रहा है ना लाइट वहाँ पे, वो पे टेम्पल है।
ಇಲ್ಲಿ ಇಲ್ಲಿ ಇದು ನೋಡ್ಕೊಂಡು. हाँ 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 हाँ, वहाँ टेम्पल है।
हम्म यहाँ से ये रोड जाता है ऊपर।
ऐसे जा सकते हैं क्या ऊपर?
अभी हम
गाड़ी जाती है।
अभी
फोर्ट चल,
वो देखो, वो
वो क्लोज है क्या?
अभी क्लोज हुए।
एक्चुअली लास्ट है,
हाँ,
हाँ, वो क्लोज है क्या?
ब्लैक एंड वाइट उधर लास्ट है।
हाँ
वो ब्लैक एंड व्हाइट की वॉल दिख रही है ना, वहां से
उधर से
हाँ हाँ हाँ।
एंट्री है।
स्टेप है, स्टेप चढ़ के ऊपर जाना है।
ओ भगवती टेम्पल को, मगर वो अभी क्लोज है क्या?
भगवती। वही, हाँ अभी क्लोज है, तो हो गया ना सात बजे।
अभी हम लोग वहां पे जाएंगे या फिर यहाँ पे जाएंगे?
हो गया।
ऊपर कुछ नहीं है।
ओ
नहीं, हमें वहां पे जाएंगे फिर यहाँ पे,
इधर ही आएंगे।
वहां पे अभी जाएंगे हम लोग।
वो अभी सात बजे बंद होता है। वो शिवाजी महाराज के टाइम का जो टाइम था ना सात बजे का, वो अभी भी मेंटेन कर।
ओ
मतलब सात बजे बंद।
ಭಾರಿ ಮಸ್ತ್ ಇದ್ದು, ಮಸ್ತ್ ಕಾಣ್ತೊಳ್ಳೆ ಕಾಣಿಸ್ತಿತ್ತು. ಪಾನಿ ಇದ್ದಿದ್ರಲ್ದ, ಪಾನಿ ಹೆಚ್ಚಾಗಿ ಇರ್ತಿತ್ತನ ಇವತ್ತಿಲ್ಲ ಅಂತ.
ಇಲ್ಲ, ಪಾನಿ ಪಾನಿ ಇಲ್ಲ.
हाँ,
ಅಮ್ಮ ಆ ಸೈಡು
वो एक गांव जैसे किया है वो, ದೇಖ ಫುಲ್ ಇದೊಂಥರ ಹಳ್ಳಿ ಥರ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಸೊ ಹಳ್ಳಿ ಜೀವನ ಹೇಗಿರುತ್ತೆ ಹೇಳೋದನ್ನೆಲ್ಲ ನೀವಿಲ್ಲಿ ನೋಡಿದ್ರೆ ಒಂದು ಐಡಿಯಾ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಎಲ್ಲ ಅಕ್ಕಿ ಚೀಲ ಅದೆಲ್ಲ ಇಟ್ಟಿರೋ ಥರ, ಈ ಕಡೆಗೆ ಎಲ್ಲ ಗಡಿಗೆ ಇದೆಲ್ಲ ಇದೆ ನೋಡಿ. ಈ ತರ ಈ ತರ ಈ ಕಡೆಗೆ ಎಲ್ಲ ಚೀಲ ಎಲ್ಲ ತುಂಬಿಸಿಟ್ಟಿದ್ದಾರೆ. ಸೊ ನೋಡ್ರಿ ಅಲ್ವಾ, ಇವರೆಲ್ಲ ಕಾಯ್ತಾ ಇದ್ದಾರೆ ಅದನ್ನ, ಒಳಗಡೆಗೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಆ ರೀತಿ. ಎತ್ತಿನ ಗಾಡಿ, ಆ ಕಡೆಗೆ ಒಬ್ರು ಕೂತಿರೋದು, ಆ ಕಡೆಗೆ ಒಳ್ಳಲ್ಲೇನೋ ರುಬ್ತಾ ಇರೋ ತರ, ಎಷ್ಟ್ ಚೆನ್ನಾಗಿದೆ ಅಲ್ವಾ. ಇಲ್ಲೇನ್ ಮಾಡಿದ್ದಾರೆ ನೋಡಿ, ಒಂದು ಮನೆ, ಪುಟ್ಟ ಮನೆ, ಮಧ್ಯದಲ್ಲಿ ಮಾತ್ರ ಈ ರೀತಿ ಓಪನ್ ಇರುತ್ತೆ ಅಲ್ವಾ, ಆ ರೀತಿ ಮಾಡಿದ್ದಾರೆ. ಸೊ ಹಳೆ ಕಾಲದಲ್ಲೆಲ್ಲ ಮನೆಗಳಲ್ಲಿ ಇದೇ ರೀತಿ ಇರ್ತಿತ್ತಲ್ವಾ, ದೇವಸ್ಥಾನಗಳಲ್ಲೂ ಈ ರೀತಿ ಇರುತ್ತೆ. ಮನೆ ಎದುರುಗಡೆಗೆ ತುಳಸಿ ಕಟ್ಟೆನ ಇಟ್ಟಿದ್ದಾರೆ ಈ ರೀತಿ. बहुत अच्छा है।
ये भी देखो, कुछ बड़ा घर जैसा ही
ಭಾರಿ ಚಂದ ಇದ್ದಲ್ಲ ಇದೆಂತದು, ರತ್ನದುರ್ಗ ಶಿವಸೃಷ್ಟಿ. ಹಾ, ऐसे ही प्लान है शायद, देख वहाँ सब, हाँ ऐसे। ಫ್ರೆಂಡ್ಸ್, ರತ್ನದುರ್ಗ ಶಿವಸೃಷ್ಟಿ ತುಂಬಾನೇ ಚೆನ್ನಾಗಿದೆ. ನೀವು Maharashtra ratnagiri ಬಂದಿದ್ದಿದ್ರೆ ಒಮ್ಮೆ ಇಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು. ಸೊ ಇನ್ನೂ ಪ್ರೊಸೆಸಿಂಗ್ ಅಲ್ಲಿದೆ, ಮತ್ತೆ ಇವಾಗ್ಲೇನೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಂದ್ರೆ ಅಂತೂ ನೀವು ಇನ್ನೂ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು.
शिपत रोपण.
ಫೋರ್ಟ್ ಮಾಡಿದ್ದ ಇದು ಯಾವುದು? ಇದರ್ ಜನಕ್ಕೆ
सृजन इधर जाना है.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಟ್ರಾವೆಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ನೋಡಿ, ಇಲ್ಲಿ ಒಂದು ದೊಡ್ಡ ಶಿಪ್ ಮಾಡಿದ್ದಾರೆ. ಅದ್ರ ಕೆಳಗಡೆಗೆಲ್ಲ ಸಿಮೆಂಟ್ನಲ್ಲಿ ಅದ್ರ ನೀರಿನ ಅಲೆಗಳು ಹೇಗೆ ಅದು ಸುರುಳಿ ಸುರುಳಿಯಾಗಿ ಬರ್ತವೆ ಅಲ್ವಾ, ಆ ಥರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಪ್ರತಿಯೊಂದನ್ನು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಖಂಡಿತ ಒಮ್ಮೆ ನೋಡ್ಬೋದು ಇಲ್ಲಿ.
ವಾವ್, ये कौन किया है? ये ये एम एल ए
हमारा वो एम एल ए ना, स्पेशल फंड लगा कर किया है। लालू पत्थर।
ಹೊರಗೆ ಹೋಗೋದದು.
ಈಗ ನೋಡಿ ಫ್ರೆಂಡ್ಸ್, ನಾವು ratnadurga shivasrashti ಎಲ್ಲ ಫುಲ್ ನೋಡಿಬಿಟ್ಟು ಒಂದು ಟೂ ಅವರ್ಸ್ ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಇದೆಲ್ಲ ನೋಡಿಬಿಟ್ಟು ನಾವು ಹೊರಟಿದ್ದೀವಿ. ಆ್ಯಕ್ಚುಲಿ ಅವರೆಲ್ಲ ಮನೆಗೆ ಹೋದರು. ಆಮೇಲೆ ನಾನು ಮತ್ತು ಅವನಿ ಅಲ್ಲಿ ಮನೆ ಹತ್ರನೇ ಎಲ್ಲ ಶಾಪಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಶಾಪಿಂಗ್ ಹೋಗ್ತಾ ಇದ್ದೀವಿ. ಹಾಗೆ ನಾನು ಅವನಿ ratnagiri ಸಿಟಿ ಎಲ್ಲ ಸುತ್ತಾಡಿ ಕೆಲವಷ್ಟು ಶಾಪಿಂಗ್ಗಳನ್ನು ಮಾಡಿದ್ವಿ. ಮಕ್ಕಳಿಗೆ ಬಟ್ಟೆ ಮತ್ತು ನನಗೆ ಬಟ್ಟೆ, ರಾಜುಗೆ ಶಾರ್ಟ್ಸು ಇದೆಲ್ಲ ತೊಗೊಂಡ್ವಿ.
ಹಾ ಹಾ ಹಾ.
ಮತ್ತು ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.